ಹಲೋ ಸ್ನೇಹಿತರೆ, welcome back to my new video. Official ಆಗಿ ಅಫಿಷಿಯಲ್ ಆಗಿ ಇವತ್ತು I P L retention ಪಾಲಿಸಿನ ಬಿಟ್ಟಿರೋದು. ನನಗೆ I P L retention policy ನೋಡಿ ತುಂಬ ಶಾಕ್ ಆಯಿತು. ಏಕೆಂದರೆ ಆ ಥರ ಇಟ್ಟಿರೋದು. ಒಬ್ಬೊಬ್ಬ ಪ್ಲೇಯರ್ಸ್ನ ರಿಟೈನ್ ಮಾಡ್ಕೋತೀನಿ ಅಂದರೆ ಯೋಚನೆ ಮಾಡ್ಬಿಟ್ಟು ರಿಟೈನ್ ಮಾಡ್ಕೋಬೇಕಾಗುತ್ತೆ ಟೀಮ್ಗಳು, ಫ್ರ್ಯಾಂಚೈಸಿಗಳು. ನೋಡೋಣ ಯಾವ ಥರ ಇಟ್ಟಿದ್ದಾರೆ ರೂಲ್ಗಳನ್ನ ಅಂತ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವೀಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ವಿಡಿಯೋನ ಶುರು ಮಾಡೋಣ. ರೂಲ್ ನಂಬರ್ ಒನ್ ನೋಡೋದಾದರೆ, ಆಕ್ಷನ್ ಪರ್ಸ್ ವ್ಯಾಲ್ಯೂನ ಇನ್ಕ್ರೀಸ್ ಮಾಡಿರೋದು. ಸುಮಾರು ಜನ ಫ್ರ್ಯಾಂಚೈಸಿಗಳು ಬೇಡಿಕೆ ಇಟ್ಟಿದ್ರು. ಒಂದು ಮೀಟಿಂಗ್ ಮಾಡಿದಾಗ ಬೇಡಿಕೆ ಇಟ್ಟಿದ್ರು, ನಮಗೆ ಆಕ್ಷನ್ ಪರ್ಸ್ ವ್ಯಾಲ್ಯೂನ ಇನ್ಕ್ರೀಸ್ ಮಾಡಿ ಅಂತ. ಹಾಗೆಯೇ ಬಿ ಸಿ ಸಿ ಐ ಅವರು ಇನ್ಕ್ರೀಸ್ ಮಾಡಿರೋದು. ಎಷ್ಟು ಇನ್ಕ್ರೀಸ್ ಮಾಡಿದ್ದಾರೆ ಅಂದರೆ, ಇಪ್ಪತ್ತು ಕೋಟಿನ ಇನ್ಕ್ರೀಸ್ ಮಾಡಿರೋದು ನೂರು ಕೋಟಿಯಿಂದ, ಅಂದರೆ ನೂರಿಪ್ಪತ್ತು ಕೋಟಿ. ಮೊದಲೆಲ್ಲ ಅರವತ್ತು ಕೋಟಿ ಮೆಗಾ ಆಕ್ಷನ್ ಬಂದಿದ್ದನ್ನು ನೋಡಿದ್ದೀವಿ, ಮತ್ತು ನೂರು ಕೋಟಿ, ಈಗ ನೂರಿಪ್ಪತ್ತು ಕೋಟಿ. ಇದೇನು ಶಾಕಿಂಗ್ ಅನಿಸ್ಲಿಲ್ಲ, ಯಾಕೆಂದರೆ ನಮಗೆ ಆಲ್ಮೋಸ್ಟ್ ಮೊದಲೇ ಗೊತ್ತಾಗಿದ್ದೇನೆ ಇದು ನೂರಿಪ್ಪತ್ತು ಕೋಟಿ ಅಥವಾ ನೂರ ಮೂವತ್ತು, ನೂರ ನಲ್ವತ್ತು ಇಷ್ಟು ಮಾಡ್ತಾರೆ ಅಂತ. ಬಟ್ ನೂರಿಪ್ಪತ್ತು ಕೋಟಿ ಮಾಡಿರೋದು. Rule number two, impact player ರೂಲ್ನ ಮತ್ತೆ ತಂದಿರೋದು. ಲಾಸ್ಟ್ ಸೀಸನ್ ನಡಿಬೇಕಾದ್ರೆ ಸುಮಾರು ಜನ ಪ್ಲೇಯರ್ಸ್ ಹೇಳಿದರು, ಸಿರಾಜ್ ಆಗಲಿ, ರೋಹಿತ್ ಶರ್ಮಾ ಅವರಾಗಲಿ ಹೇಳಿದರು, ಇಂಪ್ಯಾಕ್ಟ್ ಪ್ಲೇಯರ್ನ ತೆಗ್ದಾಕಿ, ಯಾಕೆಂದರೆ ಬೌಲರ್ಸ್ಗೆ ತುಂಬಾ ಕಷ್ಟ ಆಗ್ತೈತೆ, ಹಾಗಾಗಿ ಇಂಪ್ಯಾಕ್ಟ್ ಪ್ಲೇಯರ್ನ ತೆಗ್ದಾಕಿ ಅಂತ ಹೇಳಿದರು. ಬಟ್ ಇಲ್ಲಿ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಇಂಪ್ಯಾಕ್ಟ್ ಪ್ಲೇಯರ್ನ ಮತ್ತೆ ಜಾರಿಗೆ ತಂದಿರೋದು. ರೂಲ್ ನಂಬರ್ ತ್ರೀ, ಇಲ್ಲಿ ರಿಟೆನ್ಷನ್ ವಿಷಯಕ್ಕೆ ಬರೋದಾದರೆ, ಇಲ್ಲಿ ಐದು ರಿಟೆನ್ಷನ್ ಮತ್ತು ಒಂದು ಆರ್ ಟಿ ಎಮ್ ಕಾರ್ಡನ್ನ ಕೊಟ್ಟಿರೋದು. ಇದು ಎಕ್ಸ್ಪೆಕ್ಟ್ ಮಾಡಿದ್ದೇನೆ, ನಾಲ್ಕು ರಿಟೆನ್ಷನ್ ಅಥವಾ ಒಂದು ಆರ್ ಟಿ ಎಮ್ ಕಾರ್ಡ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಐದು ಮತ್ತು ಒಂದು ಆರ್ ಟಿ ಎಮ್ ಕಾರ್ಡನ್ನ ಕೊಟ್ಟಿರೋದು. ಆದರೆ ಇದೇನು ನಮ್ಗೆ ಆಶ್ಚರ್ಯ ಪಡಿಸ್ಲಿಲ್ಲ. ಆದರೆ ಆಶ್ಚರ್ಯ ಆಗಿದ್ದು, ಸಖತ್ತು ಒಳ್ಳೆ ಶಾಕಿಂಗಾಗಿ ಸ್ಟನ್ ಆಗಿದ್ದು ಎಲ್ಲಿ ಅಂದರೆ, ಮೊದಲನೇ ರಿಟೈನ್ ಆಗುವಂಥ ಪ್ಲೇಯರ್ಗೆ ಹದಿನೆಂಟು ಕೋಟಿ, ಎರಡನೇ ರಿಟೈನ್ ಆಗೋ ಪ್ಲೇಯರ್ಗೆ ಹದಿನಾಲ್ಕು ಕೋಟಿ, ಮೂರನೇ ರಿಟೈನ್ ಆಗೋ ಪ್ಲೇಯರ್ಗೆ ಹನ್ನೊಂದು ಕೋಟಿ. ಇದೆಲ್ಲ ಓಕೆ. ಆದರೆ ನಾಲ್ಕನೇ ಮತ್ತು ಐದನೇ ರಿಟೈನ್ ಆಗೋ ಪ್ಲೇಯರ್ಗೆ ಹದಿನಾಲ್ಕು ಕೋಟಿ ಮತ್ತು ಹದಿನೆಂಟು ಕೋಟಿ. ಇಲ್ಲೇ ನೋಡಿ ಟ್ವಿಸ್ಟ್ ಕೊಟ್ಟಿರೋದು ಬಿ ಸಿ ಸಿ ಐ ಅವರು. ಹೆಸ್ರಿಗೆ ಮಾತ್ರ ಐದು ಐದು ರಿಟೆನ್ಷನ್ ಪಾಲಿಸಿ, ಆದರೆ ಇಲ್ಲಿ ಸುಮಾರು ಫ್ರ್ಯಾಂಚೈಸಿಗಳು ರಿಟೈನ್ ಮಾಡ್ಕೊಳ್ಳೋದೇ ಮೂರು ಜನನ. ಹೇಳೋಕ್ಕಾಗಲ್ಲ, ತಲೆಕೆಟ್ಟ ಫ್ರ್ಯಾಂಚೈಸಿಗಳು ಐದು ರಿಟೈನ್ ಮಾಡ್ಕೊಂಡ್ರು ಮಾಡ್ಕೋತವೆ. ಆದರೆ ಐದು ಐದು ರಿಟೆನ್ಷನ್ ಮಾಡ್ಕೊಂಡ್ರು ಎಪ್ಪತ್ತೈದು ಎಪ್ಪತ್ತೈದು ಕೋಟಿ ಆಗುತ್ತೆ. ನನ್ನ ಪ್ರಕಾರ ಯಾರೂ ಮಾಡ್ಕೊಳ್ಳೋದಿಲ್ಲ. ಅದೇ ಹೇಳದ್ನಲ್ಲ, ಹೇಳೋಕ್ಕಾಗೋದಿಲ್ಲ. ನಮಗೆ ಐದು ರಿಟೆನ್ಷನ್ ಬೇಕು ಕಣಪ್ಪ, ನಮ್ಗೆ ಐದು ಬೇಕು, ನಾವು ನಲ್ವತ್ತೈದು ಕೋಟಿಲಿ ಹೆಂಗೋ ಮ್ಯಾನೇಜ್ ಮಾಡ್ಕೋತೀವಿ, ಎಪ್ಪತ್ತೈದು ಕೋಟಿಗೆ ಐದು ಜನ ಬೇಕೇ ಬೇಕು ನಮಗೆ ಅಂತ ರಿಟೈನ್ ಮಾಡ್ಕೊಂಡ್ರು ಮಾಡ್ಕೊಬಿಡ್ಬೋದು. ರೂಲ್ ನಂಬರ್ ಫೋರ್, ಐದು ರಿಟೆನ್ಷನ್ ಹಾಗೂ ಒಂದು R T M card use ಮಾಡ್ತೀವಿ ಅನ್ನೋದಾದರೆ, ಐದು ಜನ ಕ್ಯಾಪ್ಡ್ ಪ್ಲೇಯರ್ಸು ಮತ್ತು ಇಬ್ಬರು ಅನ್ಕ್ಯಾಪ್ಡ್ ಪ್ಲೇಯರ್ಸ್ನ ರಿಟೈನ್ ಮಾಡ್ಕೋಬೇಕಾಗುತ್ತೆ. ಸೊ ಇಷ್ಟಾಗಿತ್ತು I P L retention policy ರೂಲ್ಸ್ಗಳು. ಇದೇ ರೀತಿ ಹೆಚ್ಚಿನ ಕ್ರಿಕೆಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.